ಈ ದಿವಸ ಅಕ್ಟೋಬರ್ ಇಪ್ಪತ್ತೊಂಬತ್ತು ವಿಶ್ವ ಆರೈಕೆದಾರರ ದಿನಾಚರಣೆ. ವಿಶ್ವ ಆರೈಕೆದಾರರ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ವಿಶ್ವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಆಗಿ ವಿಶ್ವದಾದ್ಯಂತ ವಿಶ್ವ ಆರೈಕೆದಾರರ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾಯಿದೆ. ನಮ್ಮ ಕರ್ನಾಟಕ ರಾಜ್ಯದ ವಿಶೇಷತೆ ಏನು ಅಂತ ಹೇಳಿದ್ರೆ, ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳು, ಗೌರವಾನ್ವಿತ ನಮ್ಮ ಇಲಾಖಾ ಸಚಿವರ ಒಂದು ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಆರೈಕೆದಾರರಿಗೆ ಒಂದು ಸಾವಿರ ರೂಪಾಯಿಗಳ ಮಾಸಿಕ ಭತ್ಯೆ ಕೊಡ್ತಕ್ಕಂಥ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಜಾರಿಗೆ ತರಲಾಯಿತು. ಒಟ್ಟು ಏಳು ಸ್ವರೂಪದ ವಿಕಲಚೇತನ ಬಂಧುಗಳೇನಿದ್ದಾರೆ, ಅದರಲ್ಲೂ ಭಾಳ ಮುಖ್ಯವಾಗಿ ಅವರ ಕೆಲಸಗಳನ್ನು ಅವರೇ ಮಾಡಿಕೊಳ್ಳಲಿಕ್ಕೆ ಆಗದೇ ಇರತಕ್ಕಂತಹ ಆರೈಕೆದಾರ ವಿಕಲಚೇತನರು, ಅವರಿಗೆ ಒಬ್ಬರ ನೆರವು ಅತ್ಯಗತ್ಯವಾಗಿ ಬೇಕಾಗಿರುತ್ತೆ. ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ, ಅವರ ಕೆಲಸಗಳನ್ನು ಅವರೇ ಮಾಡಿಕೊಳ್ಳಲಿಕ್ಕೆ ಕಷ್ಟ ಇರ್ತಕ್ಕಂತಹ ಶೇಕಡ ಎಪ್ಪತ್ತೈದು ಎಂಬತ್ತಕ್ಕಿಂತ ಹೆಚ್ಚು ಪ್ರಮಾಣದ ವಿಕಲಚೇತನ ಒಂದು ವಿಕಲಚೇತನತೆ ಹೊಂದಿರತಕ್ಕಂತಹ ವಿಕಲಚೇತನರಿಗೆ ಏನು ಸೇವೆಗಳನ್ನು ಕೊಡ್ತಾರೆ, ಆರೈಕೆಯನ್ನು ಮಾಡ್ತಾರೆ, ಅಂತಹ ಆರೈಕೆದಾರರ ಜೀವನ ಇವತ್ತಿನ ದಿವಸ ಬಹಳ ಕಷ್ಟಕರವಾಗಿದೆ. ಅವರಿಗೆ ಯಾವುದೇ ಒಂದು ಸಾಮಾಜಿಕ ಜೀವನ ಇಲ್ಲ, ಯಾವುದೇ ಸಭೆ ಸಮಾರಂಭಗಳಿಗೆ, ಮದುವೆಗಳಿಗೆ, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಬಿಟ್ಟು. ಮತ್ತು ಅವರಿಗೆ ಆರೋಗ್ಯದ ಸಮಸ್ಯೆಗಳಿವೆ, ಮಾನಸಿಕವಾಗಿ ಅವರಿಗೆ ಕುಗ್ಗಿ ಹೋಗಿರ್ತಾರೆ. ಇವುಗಳ ಜೊತೆಗೆ ಆರ್ಥಿಕವಾಗಿ ಸಹ ಅವರಿಗೆ ಕುಟುಂಬದಲ್ಲಿ ಸಹಾಯ ಇರೋದಿಲ್ಲ. ಅಂತಹ ಒಂದು ಪರಿಸ್ಥಿತಿಯನ್ನು ಮನಗಂಡಂತಹ ಘನ ಸರ್ಕಾರ ಅವರಿಗೆ ಮಾಸಿಕವಾಗಿ ಒಂದು ಸಾವಿರ ರೂಪಾಯಿನ ಕೊಡ್ತಕ್ಕಂತಹ ಒಂದು ಕಾರ್ಯಕ್ರಮ ತಂದಿದೆ. ಈ ಕಾರ್ಯ ಈ ಒಂದು ಯೋಜನೆಯನ್ನು ತರೋದರ ಹಿಂದೆ ಬೆನ್ನೆಲುಬಾಗಿ ಅನೇಕ ಸಂಘ ಸಂಸ್ಥೆಗಳು ಕೆಲಸ ಮಾಡಿದ್ದಾವೆ, ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾವೆ. ಆ ಮನವರಿಕೆಯ ಆಧಾರದ ಮೇಲೆ ಈ ದಿವಸ ಏಳು ಥರದ ಸ್ವರೂಪದ ವಿಕಲಚೇತನರ ಆರೈಕೆದಾರರಿಗೆ ಭತ್ಯವನ್ನು ಕೊಡ್ತಾ ಇದ್ದೀವಿ. ಈ ದಿವಸ ಭಾಳ ಮುಖ್ಯವಾಗಿ ಆರೈಕೆದಾರರ ದಿನಾಚರಣೆಯನ್ನು ಆಚರಣೆ ಮಾಡಿ ಅವರಿಗೆ ನಾವು ನಿಮ್ಮ ಜೊತೆಗೆ ಸರ್ಕಾರ ಇದೆ, ಸಂಘ ಸಂಸ್ಥೆಗಳಿವೆ, ನಾವು ಸಪೋರ್ಟ್ ಇದ್ದೇವೆ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿ ಅವರಿಗೆ ನೆರವನ್ನು ಕೊಟ್ಟಿರ್ತಕ್ಕಂಥ ದಿನ ಈ ದಿವಸ ಆಗಿದೆ. ಇದು ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಸರ್, ಇದಕ್ಕೊಂದು ಅವೇರ್ನೆಸ್ ಕೊರತೆ ಇದೆ, ಇನ್ನು ಕೆಲವರಿಗೆ ಅವೇರ್ನೆಸ್ ಗೊತ್ತಾಗಿಲ್ಲ.
ಧನ್ಯವಾದಗಳು. ಹೌದು, ಇದು ಸ್ವಲ್ಪ ಅವೇರ್ನೆಸ್ ಕೊರತೆ ಇದೆ. ಆದರೂ ಸಹ ನಮಗೆ ಆರೈಕೆದಾರರ ಅಪ್ಲಿಕೇಶನ್ಸ್ ತುಂಬ ಬರ್ತಾ ಇದೆ.
Very good sir.
ಅದನ್ನು ಗಮನಿಸಿದಾಗ ಕೊರತೆ ಅಂತೇಳಿ ಅನ್ನಿಸ್ಲಿಲ್ಲ. ಆದಾಗ್ಯೂ ಸಹ ನಿಮ್ಮಲ್ಲಿ ಒಂದು ಮನವಿ, ನಿಮ್ಮ ಮಾಧ್ಯಮಗಳ ಮುಖಾಂತರ ಸ್ವಲ್ಪ ಹೆಚ್ಚಿನ ಪ್ರಚಾರ ಮಾಡಿ ಇದನ್ನು ಆರೈಕೆದಾರರ ಭತ್ಯೆಗೆ ಅವರ ಅಪ್ಲಿಕೇಶನ್ ಹಾಕಲಿ.
Okay
ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಸಮಿತಿ ಇದೆ. ಆ ಸಮಿತಿಯಲ್ಲಿ ಈ ಆರ್ ಆರೈಕೆದಾರನ ಆಯ್ಕೆ ಮಾಡ್ತಾರೆ. ಎಲ್ಲರೂ ಎಲ್ಲ ಅರ್ಹ ಆರೈಕೆದಾರರಿಗೂ ಸಹ ಈ ಸೇವೆ ಸಿಗಲಿ, ಈ ಒಂದು ಸೌಲಭ್ಯ, ಆರ್ಥಿಕ ಸೌಲಭ್ಯ ಸಿಗಲಿ, ಅವರ ಜೀವನ ಮಟ್ಟ ಸುಧಾರಣೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ.
ಸರ್, ಈಗ ಒಂದು ಸಾವಿರ ರೂಪಾಯಿ ಸಾಕಾಗುತ್ತಾ ಒಬ್ಬ ಆರೈಕೆದಾರಿಕೆಗೆ?
ಅದು ಒಂದು ಸಾವಿರ ರೂಪಾಯಿ
ಮಿನಿಮಮ್ ಪಾಪ ಅವರೆಲ್ಲ ಅವ್ರ ಎಲ್ಲ ನೋಡ್ಕೋತಾರೆ ಪಾಪ, ಈ ಅಂಗವಿಕಲರು ಮಿನಿಮಮ್ ಅವ್ರಿಗೆ ಒಂದು ಐದು ಸಾವಿರ ರೂಪಾಯಿನಾದರೂ ಕೊಡಬೇಕು ಅಂತ ಸರ್ಕಾರಕ್ಕೆ ಯಾಕೆ ನೀವು ಪ್ರಪೋಸ್ ಮಾಡ್ಬೋದು ಇಲಾಖೆ?
ಇಲ್ಲ, ಖಂಡಿತವಾಗಿ ಆರೈಕೆದಾರರ ಭತ್ಯೆ ಕೊಡ್ತಕ್ಕಂಥ ಏಕೈಕ ರಾಜ್ಯ ಕರ್ನಾಟಕ ರಾಜ್ಯ. ಇಡೀ ಭಾರತದಲ್ಲಿ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ, ನನ್ನ ಮಾಹಿತಿ ಪ್ರಕಾರ ಏಕೈಕ ರಾಜ್ಯ ಕರ್ನಾಟಕ ರಾಜ್ಯ. ಇದನ್ನು ಇಂಟ್ರೊಡ್ಯೂಸ್ ಮಾಡಿದೆ, ಅಟ್ಲೀಸ್ಟ್ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಒಂದು ಸೂಚನೆ. ಅವರಿಗೆ ಪೆನ್ಷನ್ ಜೊತೆಗೆ ಈ ಆರೈಕೆ, ಈ ಆರೈಕೆ ಭತ್ಯೆ, ಪೆನ್ಷನ್ ಏನು ಬರ್ತದೆ ಅದು ವಿಕಲಚೇತನರಿಗೆ ಬರ್ತದೆ. ಈ ಆರೈಕೆದಾರರ ಭತ್ಯೆ ಬರ್ತಕ್ಕಂಥದ್ದು ಯಾರು ನೋಡ್ಕೊಳ್ತಾರೆ ಅವ್ರಿಗೆ ಕೊಡ್ತಕ್ಕಂಥ ಒಂದು ಇದು. ಹಾಗಾಗಿ ಪ್ರಾರಂಭ ಮಾಡಿದ್ದೇವೆ. ಖಂಡಿತವಾಗಿ ಮಾನ್ಯ ಸರ್ಕಾರದ ನಮ್ಮ ಇಲಾಖಾ ಸಚಿವರ ಗಮನಕ್ಕೆ, ಇಲಾಖಾ ಕಾರ್ಯದರ್ಶಿಗಳ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರ್ತೇವೆ. ಜಾಸ್ತಿ ಮಾಡಲಿಕ್ಕೆ ಸಹ ಸಂಘ ಸಂಸ್ಥೆಗಳು ಸಹ ಈಗಾಗಲೇ ಬೇಡಿಕೆ ಇಟ್ಟಿದ್ದಾವೆ, ಅದನ್ನು ಮಾಡಲಿಕ್ಕೆ ಸಹ ಪ್ರಯತ್ನಗಳನ್ನು ಮಾಡ್ತೇವೆ.